ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ನಿನ್ನೆ ಆರುಷನ್ ಬರ್ತಡೇ ಇತ್ತು, ಐದನೇ ವರ್ಷದ ಬರ್ತಡೇ. ನಿನ್ನೆನೇ ವಿಡಿಯೋನ ಮಾಡಿದ್ದೆ, ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ಯಾವುದೇ ಥರದ ಎಡಿಟಿಂಗ್ ಏನು ಮಾಡೋದಕ್ಕೆ ಹೋಗಿಲ್ಲ, ಡೈರೆಕ್ಟಾಗಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ. ಜಾಸ್ತಿ ಜನಗಳಿಗೆ ಹೇಳಿರಲಿಲ್ಲ, ಹಾಗೆ ಸಿಂಪಲ್ಲಾಗಿ ಐದನೇ ವರ್ಷದ ಬರ್ತಡೇನ ಆರುಷಂದು ಹೆಂಗೆ ಮಾಡಿದ್ವಿ ಅಂತ ನೋಡೋಣ. ಇದು ಅವನು ಬರ್ಡೇಗೆ ಡೋರೆಮೋನ್ ಕೇಕ್ ಬೇಕಂತ ಹೇಳ್ತಾ ಇದ್ದ, ಹಾಗಾಗಿ ಅವನಿಗೆ ಅಂತೇಳಿ ಡೋರೆಮೋನಿನ ಕೇಕ್ನ ಆರ್ಡ್ರ್ ಮಾಡಿ ತೊಗೊಂಡು ಬಂದರು ಬರ್ಡೇಗೆ. ಹಾಗೆ ಅಡುಗೆ ಅಂತೂ ಮಧ್ಯಾಹ್ನನೇ ಅಡುಗೆ ಎಲ್ಲ ಮಾಡಿದೆ. ಅಂದರೆ ಇದು ಆಲೂಗಡ್ಡೆದ್ದು ಈ ಚಿಕನ್ ಕಬಾಬ್ ಎಲ್ಲ ಮಾಡ್ತೀವಲ್ವ, ಅದೇ ಥರದ ಮಸಾಲಾನ ಹಾಕಿ ಈ ಥರ ನಾನು ಆಲೂಗಡ್ಡೆದ್ದು ಫ್ರೈ ಮಾಡಿದೆ. ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ವಿಡಿಯೋನ ನೆಕ್ಸ್ಟ್ ವಿಡಿಯೋಗೆ ನಾನು ಈ ಥರದ ರೆಸಿಪಿನ ಅಪ್ಲೋಡ್ ಮಾಡ್ತೀನಿ. ಆದರೆ ವಿಡಿಯೋ ಏನು ಮಾಡೋದಕ್ಕೆ ಹೋಗಲಿಲ್ಲ, ಸ್ವಲ್ಪ ಸ್ವಲ್ಪ ಮಾತ್ರ ನಾನು ವಿಡಿಯೋನ ತೊಗೊಂಡಿದ್ದೆ, ಅದನ್ನು ಇವಾಗ ತೋರಿಸ್ತಾ ಇರೋದು. ಹಾಗೆ ಬಿರಿಯಾನಿ ಕೂಡ ಮಾಡಿದೆ, ಚಿಕನ್ ಬಿರಿಯಾನಿ. ಇದಿಷ್ಟು ಬಿರಿಯಾನಿ ಮತ್ತು ಆಲೂಗಡ್ಡೆದ್ದು ಫ್ರೈ ಮತ್ತು ಸ್ವಲ್ಪ ಸ್ವೀಟಾಗಿರಲಿ ಅಂತೇಳಿ ಸ್ವಲ್ಪ ಶಾವಿಗೆ ಪಾಯಸನ ಮಾಡಿದೆ. ಇದಿಷ್ಟು ಮಧ್ಯಾಹ್ನ ಊಟಕ್ಕಿರಲಿ ಅಂತೇಳಿ. ಇದಿಷ್ಟು ಚಿಕನ್ ವಿಡಿ ವಿಡಿಯೋನ ನಾನು ಇದನ್ನು ಮಾಡಿದ್ದೀನಿ. ಇನ್ನೂ ಅದು ಎಡಿಟಿಂಗ್ ಅದು ಏನು ಮಾಡೋದಕ್ಕೆ ಹೋಗಿಲ್ಲ, ನೆಕ್ಸ್ಟ್ ವೀಡಿಯೋಗೆ ನಾನು ಇದನ್ನು ಅಪ್ಲೋಡ್ ಮಾಡ್ತೀನಿ. ನೋಡಿ, ಇದಿಷ್ಟು ನಾನು ತೋರಿಸ್ತಾ ಇರೋದಷ್ಟೇ. ಇದಿಷ್ಟು ಬಿರಿಯಾನಿ ಮತ್ತು ಹಾಗೆ ಆಲೂಗಡ್ಡೆದ್ದು ಈ ಥರದ್ದು ಫ್ರೈನ ನಾನು ಫಸ್ಟ್ ಟೈಮ್ ಮಾಡಿದ್ದು. ಅದು ಇದು ಯೂಟ್ಯೂಬ್ದಲ್ಲಿನೇ ನೋಡಿ ಮಾಡಿರೋದು. ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬಂದಿತ್ತು. ಹಾಗಾಗಿ ನಾನು ಈ ವಿ ಇದನ್ನು ನಾನು ಫಸ್ಟ್ ಮಾಡೋದ್ರಿಂದ ವಿಡಿಯೋ ಏನು ಮಾಡೋದಕ್ಕೆ ಹೋಗಲಿಲ್ಲ. ಅಂತ ಅಂದರೆ ಹೆಂಗೆ ಬರುತ್ತೋ ಏನೋ ಅನ್ನೋದು ಸ್ವಲ್ಪ ಇದಿರುತ್ತೆ. ತುಂಬಾ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಮಕ್ಳಿಗೆ ತುಂಬ ಇಷ್ಟ ಆಯಿತು. ನಮ್ಮ ಆರುಷ್ ಅಂತೂ ಮಧ್ಯಾಹ್ನ ಊಟನ ಮಾಡಲಿಲ್ಲ, ಬರೀ ಅವನ್ನ ತಿನ್ಕೊತ ಕುಂತ್ಬಿಟ್ಟಿದ್ದ. ನಂತರ ಹಂಗೆ ಸ್ವಲ್ಪ ಸ್ವೀಟ್ ಇರಲಿ ಅಂತೇಳಿ ಶಾವಿಗೆ ಪಾಯಸನ ಮಾಡಿದೆ. ನೋಡಿ, ಇದಿಷ್ಟು ಶಾವಿಗೆ ಪಾಯಸದ ವೀಡಿಯೋನ ನಾನು ಈಗ ಮೊದಲೇ ಅಪ್ಲೋಡ್ ಮಾಡಿದ್ದೀನಿ. ಶಾವಿಗೆ ಪಾಯಸ ಸಿಂಪಲ್ ಆಗಿ ಇರ್ಬೋದು, ಅಥವಾ ಅದರೊಳಗೆ ಸಾಬುದಾನ ಹಾಕಿ ಮಾಡಿರ್ಬೋದು, ಅಥವಾ ಇದು ಕಸ್ಟರ್ಡ್ ಹಾಕಿ ಕೂಡ ನಾನು ಮಾಡಿದ್ದೀನಿ ವೀಡಿಯೋನ. ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ, ಸಿಗತ್ತೆ ನಿಮಗೆ. ನಂತರ ಇದಿಷ್ಟು ಶಾವಿಗೆ ಪಾಯಸ ಆಯಿತು. ಇದಿಷ್ಟು ಮಧ್ಯಾಹ್ನ ಊಟಕ್ಕೆ ಅಂತೇಳಿ. ಇದಿಷ್ಟು ಮಾಡುವಾಗನ ಮಧ್ಯಾಹ್ನ ಹನ್ನೆರಡೂವರೆ ಆಗಿತ್ತು. ಆರುಷ್ ಕೂಡ ಸ್ಕೂಲ್ದಿಂತ್ರ ಆವಾಗಲೇ ಅವನು ಕೂಡ ಬಂದ. ಬಂದ ಅಂತ ಅಂದರೆ ಡೈರೆಕ್ಟ್ ಅವನ ಮಮ್ಮಿಗೆ ಹುಡ್ಕೊಂಡು ಒಳಗನ ಬರ್ತಾನೆ, ಒಳಗೆ ಇರ್ತಾಳೆ ಮಮ್ಮಿ ಅಂತೇಳಿ ಬಂದ. ಒಂದು ನೋಡಿ, ಈಗ ಬರ್ತಾನೆ ಅವನು ಕೂಡ.
Happy birthday. Thank you ಅನ್ಬೇಕು.
Thank you.
ಬರ್ಡೇಗೆ ವಿಶ್ ಮಾಡಿದ್ರ ಸ್ಕೂಲ್ ಒಳಗೆ?
ಅಕ್ಕಿ ಹ್ಯಾಪಿ ಬರ್ತ್ಡೇ ಇಲ್ಲ ಅಕ್ಕಿ ಬರ್ತ್ಡೇ.
Birthday celebration.
ಅದು ಕ್ಯಾಂಡಲ್ ಯೂಸ್ ಮಾಡ್ಬೇಕಾಗ್ತದೆ.
ನೋಡಿ, ನಾವೇನು ಅಂದಿಲ್ಲ. ಚಕ್ಲಿ ಮ್ಯಾಗ ಇದು ಮಾಡಲ್ಲ.
ಪರ್ಸನಾಲಿಟಿ.
ಇಲ್ಲಿದ್ರೆ ಮುಂದೆ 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 ಇಲ್ಲಿದ್ರೆ.
ಅಲ್ಲಿ ನೋಡಿ, ಕಟ್ ನೋಡಿ, ಕಟ್ ನೋಡಿ ಮ್ಯಾಲ.
ಮಕ ಇಲ್ಲ, ತಳ ತಳ ಮಾಡಿ, ಮಗ ತಳ ಮಾಡಿ. ಇಲ್ಲಿ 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 ನೋಡು, ಇಲ್ಲಿ ನೋಡು. ಮಗ ಇಲ್ಲಿ ನೋಡಿ, ತಳ ಮಾಡಿ.
ಕೈ ಬಿಡು, ಕೈ ಬಿಡು.
ನಾಟಕ ಬಾಯ್ ಹೆಂಗ್ ಮಾಡ್ತಾನ
ನೋಡಿ ಹೆಂಗ್ ಮಾಡ್ತಾನ ಕಿನು ಹಂಗ ಶ್ರೇನು.
ಈ ಕಡೆ ಬಾ.
ಇದು ಹಂಗ.
ಕಟ್ ಮಾಡಿ, ನೀನೇ ಹೋಗು. ಯಾರು?
ಏ, ಇಲ್ಲ, ಅಲ್ಲಿಂದ್ರ.
ಮಾಡ್ತಾನ ತಗೋ.
ಅಲ್ಲಿಂದ್ರ.
ಅಲ್ಲಿಂದ್ರೆ.
ಹಿಂಗ್ ನಿಂದ್ರ ಚಂದ.
ಏ ನೋಡ್ ಪಾಪ, ನೀನ ನಿಂದ್ರಲ್ಲಿ.
ಕೈ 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 ಬಿಡು.
ಮಾಡ್ತಾನ ಮಾಡ್ತಾನ.
ಅಲ್ಲಿಂದ್ರ.
ಮಾಡ್ತಾನ. ಮಾಡಿ ಹಚ್ಚಿನ ಅಲ್ಲಿ ಹಚ್ಚಿ ನೋಡೋಣ. ಅದು ಎಲ್ಲಿದ್ರೆ ಗೊತ್ತಿಲ್ಲ, ಅದಕ್ಕೆ ತೆಗೆದು ಉಳ್ದಿತ್ತು ಮತ್ತೆ.
ಸೋಫಾ ಕಷ್ಟ ಆಗ್ತದೆ ಕಟ್ ಮಾಡ್ಬೇಕು.
ಅವನು ಕಣ್ ಕಾಣೋದು ಮುಂದೆ. ಏ ಇಲ್ಲಿ ತಳಗೈತೆ ಅದ್ರದ್ದು.
ಅದು ಗೊತ್ತಿಲ್ಲ ಎಲ್ಲಿ ಐತೆ ಅದು, ಹಚ್ಬಿಡ್ನಿ ಅಲ್ಲಿ. ಹಾ. ಹಾ, ತಗೋ ಚಾಕು ತಗೋರ.
ಕೈಯಾಗ ಹಿಡ್ಕೋ ಆರುಷ್.
ಇಲ್ಲಿ ಯಾರ
ಮಾಡ್ತಾನ ತಡಿ, ಮಾಡ್ತಾನ.
ಏ ಶ್ರೇಯಾ.
ತಡಿ, ತಡಿ.
ತಡಿ ತಡಿ.
ಏ, ನೀವು ಇಬ್ರು ಹೋಗ್ರಿ, ಇಬ್ರು ಹೋಗ್ರಿ, ಆ ಕಡೆ ಹೋಗ್ರಿ.
ನಿಂದ್ರಿ.
ಯಾರು ಹೋಗಂತ ಹೇಳಿದ್ರಿ ಹಿಂಗ?
ನೀನು ಬಂತ ಹೇಳಿದ್ದು, ಅಜ್ಜ ಬಂತ ಹೇಳಿದ, ಮತ್ತೆ ಅವರು
ಏನ್ ಬರವಾಸ.
ಅದಿಲ್ಲ, ಆ ಕಡೆ ಬಂದ್ ಮಾಡು.
ಪಪ್ಪನು ಬಂತ ಹೇಳಿದ್ರು.
ಅದು ಬರ್ತೀಗ.
ಮತ್ತೆ ಬಿರು ಮಮ್ಮನು ಒಬ್ಬ ಹೇಳಿದ್ರು.
ಹೂ ಹೇಳಿದ್ರೆ
ಅದಕ್ಕೂ ಒಬ್ಬಿದ್ದೆ ನಾನು.
ತಡಿ, ಹೂ ಬೇಡ ಈಗ, ತಡಿ. ಏನು ಹೋಗ್ಬಾಕ್
ಹೇಳ್ದಾಗ ಬಂತೆ.
ಇಲ್ಲಿ ನೋಡ್ರಿ ಮ್ಯಾಲ.
ಇಲ್ಲ, ಅಲ್ಲ ನೋಡ್ರಿ.
ತಡಿ, ಚಾಲು ಮಾಡಿದೆ.
ತಡಿ, ಏನು ಹಚ್ಚಿದಿ?
ಸಾಂಗ್ ಹಚ್ಚ.
Happy birthday.
ತಡಿ ತಡಿ. ಯಾ ಹ್ಯಾಪಿ ಬರ್ತ್ಡೇ ಹಚ್ಚಿದಿ? ಅರುಷಿ.
ಹಾ, ಆರುಷ್ ಹ್ಯಾಪಿ ಹ್ಯಾಪಿ ಬರ್ತ್ಡೇ ಆರುಷ್ ಅಂತ ಐತೆ.
ಇದ್ರ ಸೈಡ್ ಸರಿ ಹಾಕ್ಬೇಕು. ಹಾಂ.
ತಡಿ ತಡಿ, ಅದೇ ನೋಡೋಣ.
Happy birthday happy.
Happy birthday Arush ಅಲ್ಲಿ.
ಸ್ಟಾರಿಂಗ್ ಕೇಕ್ ಬೇಕು, yellow colour starring.
Yellow colour.
Happy birthday Aarush ಅಂತ.
Play happy birthday Aarush song.
Happy birthday.
ಯಾರಿಗೆ ಬರಲ್ಲ.
Happy birthday.
Play happy birthday Aarush song.
Rolling goal no.
ಆರು ಬರತೈತಿ. ಆರುಷ್ ಆರುಷ್ ಬರ್ಡೇ.
ಹೋಗು ಹೋಗು.
Happy birthday.
ತಂದ ಅಷ್ಟ ಅಷ್ಟೇ ಸಾಕು.
Aarush song.
ತಿನ್ನಿಸ ತಿನ್ನಿಸ. ಅಲ್ಲ ಅಣ್ಣ ತಾನು ನೀನು ತಿನ್ನಿಸ. ಅವ್ನ್ ತಿನ್ನಿಸ, ಅವ್ನ್ ತಿನ್ನಿಸ.
Aarush Aarush ತಿನ್ಸು, ಆರುಷ್ ತಿನ್ಸು.
ಆರುಷ್ ಅಣ್ಣ ತಿನ್ನಿಸ. ಅಲ್ಲ ಅಣ್ಣ ತಿನ್ನಿಸ.
ತಡಿ ತಡಿ, ತಿನ್ನಿಸ್ತಾನ. ಹಾ, ಅಣ್ಣ ಕಡೆ ತಿನ್ಸ.
ಸಾಕು.
ತಡಿ ತಡಿ ತಡಿ. ಹಾ, ತಿನ್ನು.
ತಿನ್ಸು. ಅಕ್ಕ ತಿನ್ಸು, ಅಕ್ಕ ತಿನ್ಸು.
ಅಕ್ಕ ತಿನ್ನಿಸ, ಅಲ್ಲಿ ಅಣ್ಣಗೂ ತಿನ್ನಿಸ. ಅಲ್ಲಿ ಅಣ್ಣಗೂ ತಿನ್ನಿಸ.
ಹಾ, ತಗೊಂಡ್ ತಿನ್ರಿ ಯಾರ.
ಕೈಯಾಗ ಕೊಡು. ಅಲ್ಲಿ ಅಣ್ಣಗೂ ತಿನ್ನಿಸ. ಅಣ್ಣ ತಿನ್ನಿಸ. ಹಾ, ತಿನ್ನಿಸ ಅಮ್ಮಾಗ ಅಜ್ಜಾಗ ತಿನ್ನಿಸ. ಅಲ್ಲೇ ಅಲ್ಲೇ ನಿಂದ್ರ, ಅಲ್ಲೇ ನಿಂದ್ರ ನೀನು.
ಸಾಕು.
ಕೇಸ್ ಬರ್ತಾರೆ ಒಂದು.
ಆರಾ. ಬಿರು ಬಾ.
ಬರ್ತಡೇದ್ದು ಸಿಂಪಲ್ಲಾಗಿ ಹೀಗಾಯಿತು. ಎಲ್ಲರಿಗೂ ಕೇಕ್ ಅದು ಎಲ್ಲ ತಿನ್ನಿಸ್ತಾ ನಂತರ ಇದು ಸೈಕಲ್ಲು, ಇದನ್ನು ಅವ್ರ ದೊಡ್ಡಪ್ಪ ಅವರು ನಿನ್ನೆನೇ ಬ ಬರ್ತಡೇ ಗಿಫ್ಟಾಗಿ ಇದನ್ನು ಸೈಕಲ್ನ ಕೊಟ್ಟಿದ್ದಾರು, ಅದನ್ನು ನಡ್ಸಾಕತ್ತಿದ್ದಾನು. ರಾತ್ರಿ ಆಗಿತ್ತು. ಹಂಗೆ ಚಿಪ್ಸ್ ಪ್ಯಾಕೆಟು ಅಂದರೆ ಮಕ್ಕಳು ಬಂದಿರ್ತಾರೆ.